भारत माता की जय। भारत माता की जय। वीर रानी अभय रानी वीर रानी अभय रानी जोर से बोलो, प्यार से बोलो।
ಇದು ಪಿಕ್ಚರ್ ಎಲ್ಲಿ ಸಿಕ್ತು?
ಅಲ್ಲ ಸರ್, ಅದು ಪೇಂಟಿಂಗ್ ಮಾಡಿಸಿ ಸ್ವಲ್ಪ ಜನ ಅಂತಿದ್ದಾರೆ. ಅವರು ಎಲ್ಲ ರಾಷ್ಟ್ರದ ಎಲ್ಲ ನ್ಯಾಷನಲ್ ಸೈಂಟಿಸ್ಟ್ ಅನ್ನು ಕರೆಸಿ ಒಂದು ಅವರಿಗೆ ಪರಿಕಲ್ಪನೆ ಕೊಡ್ತಾರೆ. ಅಬ್ಬಕ್ಕ 1500 ವರ್ಷದಲ್ಲಿ ಈ ರೀತಿ ಇದ್ರು.
ಎಲ್ಲೂ ಎಲ್ಲ ಅವರದ್ದು ಮೂರ್ತಿ, ಪಿಕ್ಚರು ಇವೆಲ್ಲ ಎಲ್ಲೂ ಇಲ್ಲ.
ಇಲ್ಲ ಸರ್, ಅದೇ ಅದಕ್ಕೆ ಅವರು ಅವರೊಂದು ಪರಿಕಲ್ಪನೆ ಮೇಲೆ ಆರ್ಟಿಸ್ಟ್ಗಳು ಬಿಡಿಸಿದ ಚಿತ್ರದಲ್ಲಿ ಈ ಚಿತ್ರವನ್ನು ಸೆಲೆಕ್ಟ್ ಮಾಡಿ.
ಅಲ್ಲಿ ಇದು ಪ್ರತಿಮೆ ಇಟ್ಟಿದ್ದಾರಲ್ಲ, ಅದು ಹೇಗಿದೆ?
ಹಾಂ ಸರ್.
ಅದು ಹೆಂಗೆ ಬಂತು?
ಅದು ಕೂಡ ಹಾಗೆ ಸರ್, ಪರಿಕಲ್ಪನೆ ಮೇಲೆ.
ಪರಿಕಲ್ಪನೆ. ಓಕೆ.
भारत माता की जय। भारत माता की जय। वीर रानी अभय रानी वीर रानी अभय रानी जोर से बोलो, प्यार से बोलो।
ಇದು ಪಿಕ್ಚರ್ ಎಲ್ಲಿ ಸಿಕ್ತು?
ಅಲ್ಲ ಸರ್, ಅದು ಪೇಂಟಿಂಗ್ ಮಾಡಿಸಿ ಸ್ವಲ್ಪ ಜನ ಅಂತಿದ್ದಾರೆ. ಅವರು ಎಲ್ಲ ರಾಷ್ಟ್ರದ ಎಲ್ಲ ನ್ಯಾಷನಲ್ ಸೈಂಟಿಸ್ಟ್ ಅನ್ನು ಕರೆಸಿ ಒಂದು ಅವರಿಗೆ ಪರಿಕಲ್ಪನೆ ಕೊಡ್ತಾರೆ. ಅಬ್ಬಕ್ಕ 1500 ವರ್ಷದಲ್ಲಿ ಈ ರೀತಿ ಇದ್ರು.
ಎಲ್ಲೂ ಎಲ್ಲ ಅವರದ್ದು ಮೂರ್ತಿ, ಪಿಕ್ಚರು ಇವೆಲ್ಲ ಎಲ್ಲೂ ಇಲ್ಲ.
ಇಲ್ಲ ಸರ್, ಅದೇ ಅದಕ್ಕೆ ಅವರು ಅವರೊಂದು ಪರಿಕಲ್ಪನೆ ಮೇಲೆ ಆರ್ಟಿಸ್ಟ್ಗಳು ಬಿಡಿಸಿದ ಚಿತ್ರದಲ್ಲಿ ಈ ಚಿತ್ರವನ್ನು ಸೆಲೆಕ್ಟ್ ಮಾಡಿ.
ಅಲ್ಲಿ ಇದು ಪ್ರತಿಮೆ ಇಟ್ಟಿದ್ದಾರಲ್ಲ, ಅದು ಹೇಗಿದೆ?
ಹಾಂ ಸರ್.
ಅದು ಹೆಂಗೆ ಬಂತು?
ಅದು ಕೂಡ ಹಾಗೆ ಸರ್, ಪರಿಕಲ್ಪನೆ ಮೇಲೆ.
ಪರಿಕಲ್ಪನೆ. ಓಕೆ.